Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನೆಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 62. ಇಂದಿನ ಸಂಚಿಕೆಯಲ್ಲಿ ಆದಿ ತನ್ನ ಗಲ್ಲದ ಮೇಲೆ ಕೈ ಇಟ್ಟು, ಅಲ್ಲ ಚೇತನ್ಗೆ ಏನೋ ಒಂದು ಗತಿ ಕಾಣಿಸ್ತೀನಿ, ಸೇಡು ತೀರಿಸ್ಕೊತೀನಿ ಅಂತ ಮಾವನಿಗೆ ಹೇಳಿ ಬಂದಿದ್ದೀಯಾ, ಈಗ ಎಲ್ಲ ಉಲ್ಟಾಗೋಯ್ತಾ ಎಂದು ಉಬ್ಬಾರಿಸಿ ಮುಂದೆ ಆದ್ಯ ಅವನ ಕಡೆ ನೋಡಿ ಮಂದಹಾಸದಲ್ಲಿ, ನನ್ನ ಗುರಿ ಈಗ ನನ್ನ ಹುಡ್ಗಂದು, ಸೊ ನಾನೀಗ ಚಾಂಪಿಯನ್ಶಿಪ್ ಕಡೆ ಗಮನ ಕೊಡ್ತೀನಿ. What mister ಹಾದಿ, ಓಕೆನಾ ಎಂದಳು ಮುತ್ತಾಗಿ ನಕ್ಕು. ಹಾದಿ, ಆಗಲೇ ಹೋಗೋ ಇಂಟ್ರೆಸ್ಟ್ ಇಲ್ಲ ಅಂದೆ ಎಂದ. ಆದ್ಯ, ಅದು ಆಗ, ಈಗಲ್ಲ, ಈಗ ಚೇಂಜ್ ಆಗಿದ್ದೀನಿ, ನೀನಿದೆಯಲ್ಲ ಇಲ್ಲಿ ನೋಡ್ಕೊಳ್ಳೋಕೆ ಎಂದು ಹುಪ್ಪಾರಿಸಿದ್ಲು. ಆದಿ ಅವಳ ಗಲ್ಲ ಹಿಡಿದು, ಈ ಹಾದಿ ಮೇಲೆ ನಂಬಿಕೆ ಇಟ್ಟಿದೆಯಲ್ಲ ಅಷ್ಟು ಸಾಕು, ಇನ್ಮುಂದೆ ನಿನ್ನ ಶತ್ರು ನನಗೂ ಶತ್ರು, ನಿನ್ನ ಸೋಲು ನನ್ನ ಸೋಲಾಗಿರುತ್ತೆ. ಸೊ ಇನ್ಮುಂದೆ ಇಲ್ಲಿ ಬಗ್ಗೆ ಏನೂ ಯೋಚನೆ ಮಾಡಬೇಡ, ನಾನು ನೋಡ್ಕೋತೀನಿ. ಮೊದಲು ವೈಭವ್ನ ಮೀಟ್ ಮಾಡಬೇಕು, ಅವನು ಸರಿಯಾದರೆ ನಾನು ಬ್ರಾಡ್ಲೆ ಮಗಳನ್ನು ತೋರಿಸೋ ಪ್ಲ್ಯಾನ್ ಇದೆ, ಏನಂತ್ಯಾ ಎಂದು ಅವಳ ಕೊರಳ ಬಳಸ್ದ. ಆದ್ಯ ಹುಪ್ಪು ಕಂಟಿಕಿ, ಅಂದರೆ ಆಗಲೇ ನೀನು ಇದೇ ವಿಷಯ ಮಾತಾಡ್ದೀಯಾ ಎಂದು. ನೋನೋ, ನಾನು ಒಪ್ಕೊಳ್ಳಲ್ಲ ಎಂದು ಮುಖನ ಹುಪ್ಪು ಮಾಡ್ಕೊಂಡಿದ್ದು ನೋಡಿದ ಹಾದಿಗೆ ನಗು ಬಂತು. ತಕ್ಷಣ ಆದಿ, ಹೋಯ್ ಮೇರಿ ಸ್ವೀಟ್ ಕ್ಯಾಂಡಿ, ಆಲ್ರೆಡಿ ಹೇಳಿ ಆಗಿದೆ ನೀನು ನನ್ನ ಲವ್ ಮಾಡ್ತಿದ್ಯಾ ಅಂತ ನನಗೆ ಮೊದಲೇ ಗೊತ್ತಿತ್ತು. ನೀನು ಎಲ್ಲರ ಮುಂದೆನೂ ನನ್ನ ತಬ್ಬಿದಾಗಲೇ ನನಗೆ ಕನ್ಫರ್ಮ್ ಆಯಿತು. ಸೊ ಅಲ್ಲಿಂದ ಯಾವಾಗ ಹೇಳ್ತಾಳೋ ಹುಡುಗಿ ಅಂತ ಕಾಯ್ದೆ, ಯಾಕೋ ಅವಳು ಹೇಳೋ ಹಾಗೆ ಕಾಣಲಿಲ್ಲ. ಅದಕ್ಕೆ ಒಂದು ಚಿಕ್ಕ ಡೋಸ್ ಕೊಟ್ಟೆ. ಪಾಪಜ್ಜಿ ಮುದ್ದು ಕ್ಯಾಂಡಿ ಬಾಯ್ ಬಿಡ್ತು ಎಂದು ಕೆನ್ನೆ ಎರಡು ಹಿಡಿದು ಪಿಂಚ್ ಮಾಡ್ದ. ಆದ್ಯ ನಗುತ್ತಾ, ಹೌದು ಈ ಕ್ಯಾಂಡಿ ಅಂತ ಕರೆದಿದ್ದು ಯಾಕೆ ಎಂದಳು ಹುಪ್ಪು ಕಂಡಿಕೆ. ಆದಿ, ನೀನು ಕ್ಯಾಂಡಿ ತುಂಬ ತಿಂತಿದ್ದಂತೆ ಹೌದಾ ಎಂದ. ಆದ್ಯ ಹೀ ಎಂದು ನಗುತ್ತಾ, ಅದು ನಿಮಗೂ ಗೊತ್ತಾಯ್ತಾ ಎಂದಳು ಎರಡು ತುಟಿ ಪ್ರೆಸ್ ಮಾಡಿ. ಹಾದಿ, ಮತ್ತೆ ಫಾರ್ಮುಲಾ ಕಂಡಿಡಿ ಅಂದರೆ ಕ್ಯಾಂಡಿ ಚೂರೆಲ್ಲ ಉದುರಿಸಿದ್ದೆ ನೆನಪಿದ್ಯಾ ಸ್ಟುಪಿಡ್ ಗರ್ಲ್, ನಾನು ಕಷ್ಟಪಟ್ಟು ಕಂಡಿಡಿದ ಟ್ಯಾಬ್ಲೆಟ್ ಫೇಲ್ ಆಯಿತು.
ಅದನ್ನೆಲ್ಲ ನೆನೆದೆ, ಅದಕ್ಕೆ ನಿನಗೆ ಈ ಕ್ಯಾಂಡಿ ನಿಕ್ ನೇಮ್ ಚೆನ್ನಾಗಿದೆ ಅಲ್ವಾ ಎಂದ ಉಬ್ಬರಿಸಿ. ಆದ್ಯ, ಅದು ಆಗ ಚಿಕ್ಕವಳಲ್ಲ, ಅದಕ್ಕೆ ಅದೊಂದು ಕ್ರೇಜ್ ಇತ್ತು ಕ್ಯಾಂಡಿ ತಿನ್ನೋದು, ಅದರಿಂದ ಹಾಗಾಗುತ್ತೆ ಅಂತ ನನಗೂ ಗೊತ್ತಿರಲಿಲ್ಲ. ಗುರುಗಳವತ್ತು ಬಿತ್ತು ಬಿತ್ತು ನಕ್ರು ಗೊತ್ತಾ ಎಂದಳು. ಆದಿ ಸೊಂಟದ ಮೇಲೆ ಕೈ ಇಟ್ಟು, ನಿನಗೆ ನಗು, ನಾನು 2 ದಿನ ನಿದ್ದೆಗೆಟ್ಟು ಮಾಡಿದ್ದು ಅದು ನೋಡಿದ್ರೆ ಡಮರ್ ಮಾಡಿದ್ಯಾ, ಏನು ಮಾಡೋದು, ಆಗ ಸಿಗಬೇಕಿತ್ತು, ಹಲ್ಲು ಉದುರುತ್ತಿದ್ದು, ಎಷ್ಟು ಬೈದಿದೆ ಗೊತ್ತಾ, ಮೆಂಟಲ್ ಹುಡುಗಿ, ಲ್ಯಾಬ್ನಲ್ಲಿ ತಿನ್ನೋಕ್ಕೆ ಪರ್ಮಿಷನ್ ಯಾರು ಕೊಟ್ಟಿದ್ದು ಅವಳಿಗೆ ಅಂತ ಕೇಳಿದೆ ಎಂದ. ಆದಿನೇ ಗುರಾಯಿಸುತ್ತಾ ಆದ್ಯ, ಹೋಯ್ ಯಾಕಾಗೆಲ್ಲ ಬೈದ್ರಿ, I am a famous doctor, ನನಗೆ ಮೆಂಟಲ್ ಅಂದಿದ್ರಾ, ನನ್ನ ಮುಂದೆ ಬೈದಿದ್ರೆ ಖಂಡಿತ ಬಿಡ್ತಿರ್ಲಿಲ್ಲ ಎಂದು ಮೂತಿ ತಿರುಗಿಸಿದ್ಲು. ಆದಿ, ಆಗೋಗಿರೋದಕ್ಕೆ ಯಾಕೆ ಹೀಗೆ ಫೈಟು, ಸೊ ನೋ ಫೈಟ್ ಎಂದು ನಗುತ್ತಾ ಬಾ ಎಂದು ಅವಳ ಭುಜದ ಮೇಲೆ ಕೈ ಹಾಕಿ, ಹೀಗೆ ಇದ್ದರೆ ನನಗೆ ಹೊಟ್ಟೆ ಹಸಿಯುತ್ತೆ, ಅಮ್ಮ ಎಷ್ಟು ಟೆನ್ಷನ್ ಆಗಿತ್ತೋರೋ ಎಂದ. ಆದ್ಯ, ಹೋಗೋಣ ಎಂದಳು. ಆದಿ, ನೀನೋಗಿ ಫ್ರೆಶ್ ಆಗ್ತಿರು, ಇನ್ನು ಸ್ವಲ್ಪ ಸಮಯಕ್ಕೆ ನಮ್ಮ ಡ್ರೆಸ್ ಬರುತ್ತೆ ಎಂದ. ಆದರೆ ಆದ್ಯ ಮನೆಯಲ್ಲೇ ಇನ್ನು ಮುಂದೆ ನನ್ನ ಕಷ್ಟದ ದಿನ ಕಳೆದು ಎಂದುಕೊಂಡು ಫ್ರೆಶ್ ಆಗೋಕ್ಕೆ ಹೋಗುವ ಹುಡುಗಿ ನೋಡಿದ ಆದಿ, ನಿನ್ನ ಕಷ್ಟ ಕಳೆಯೋಕೆ ನನ್ನ ನಿನ್ನ ಮದುವೆ ಮಾಡಿಸಿದ ಅನ್ಸುತ್ತೆ ಆ ದೇವರು ಎಂದು ಯೋಚಿಸುತ್ತಾ ನಿಂತ. ಅಷ್ಟೊತ್ತಿಗೆ ಡೋರ್ ಪಡೆದ ಶಬ್ದ ಆಯಿತು. ಆದಿ ಡೋರ್ ತೆಗೆದ. ಅಲ್ಲಿ ಸುಮಂತ್ ನಿಂತು ಗುಡ್ ಮಾರ್ನಿಂಗ್ ಬಾಸ್ ಎಂದ. Aadi, yeah very good morning ಎಂದು ಹೇಳಿ ನಾನು ಹೇಳಿದ್ದು ತಂದ್ಯಾ ಎಂದ. ಅಷ್ಟೊತ್ತಿಗೆ ಆದ್ಯ ಹಾದಿ ಎಂದು ಹೊರಬಂದಳು. ಸುಮಂತ್ ತಕ್ಷಣ ತಿರುಗಿ ನೋಡ್ದ. ಆದ್ಯ ನಿಂತಿದ್ದ ಕಡೆ ಆದ್ಯ ಆಗ ತಾನೇ ಫ್ರೆಶ್ ಆಗಿ ಮುಖ ತೊಳೆದು ಬಂದಿದ್ಲು. ಸುಮಂತ್ ಕಣ್ಣು ಬಾಯಿ ಬಿಟ್ಕೊಂಡು ನೋಡುತ್ತಾ ಆದಿ ಮತ್ತೆ ಆದ್ಯನ ಕಡೆ ನೋಡ್ದ. ಆದಿ, ಮೀಟ್ my wife ಆದ್ಯ ಎಂದು it's secret ಎಂದು ಕಣ್ಣಲ್ಲೇ ಹೇಳ್ದ. ಸುಮಂತ್ ಗುಡ್ ಮಾರ್ನಿಂಗ್ ಮೇಡಮ್ ಎಂದು ವಿಶ್ ಮಾಡ್ದ. ಆದ್ಯ ವೆರಿ ಗುಡ್ ಮಾರ್ನಿಂಗ್ ಎಂದು ಆದಿ ಕಡೆ ನೋಡಿ, ಆದಿ ಲೇಟ್ ಆಗುತ್ತೆ ಎಂದಳು. ಸುಮಂತ್ ಮನದಲ್ಲೇ ಸರ್ ನಿಜಾನೇ ಹೇಳಿದ್ದಾರೆ ಎಂದು, ನಮ್ಮ ಸರ್ ನಿಜವಾಗ್ಲೂ ಮದುವೆ ಆಗಿದ್ದಾರಾ ಎಂದು ಶಾಕ್ ಆಗಿ ನಿಂತಿದ್ದ. ಆದಿ ಅಷ್ಟೆಲ್ಲ ಹೇಳಿದ್ರು ನಂಬರ್ಲಿಲ್ಲ. ಬಟ್ ಈಗ ಆದ್ಯ ಮುಖ ನೋಡಿ ಶಾಕ್ ಜೊತೆಗೆ ಆಶ್ಚರ್ಯ ಕೂಡ ಆಗಿತ್ತು ಸುಮಂತ್ಗೆ. ಆದಿ ಶಾಕ್ನಲ್ಲಿ ನಿಂತಿದ್ದ ಸುಮಂತ್ ಮುಂದೆ ಕೈ ಚಾಚಿದ. ಸುಮಂತ್ ಶಾಕ್ನಲ್ಲಿ ಎದ್ದಿದ್ರಿಂದ ತಾನೇ ಸುಮಂತ್ ಕೈಯಲ್ಲಿ ಇದ್ದ ಬ್ಯಾಗ್ ತಗೊಂಡು ಆದ್ಯಕ್ಕೆ ಕೊಟ್ಟು ಹೋಗಿ ಫ್ರೆಶ್ ಆಗ್ಬಾ ಎಂದ.
ಆದ್ಯ ಬ್ಯಾಗ್ ಹಿಡಿದು ವಾಶ್ರೂಮ್ ಕಡೆ ಹೋಗ್ತಾಳೆ. ಆದಿ ಇನ್ನೂ ಕಣ್ಣು ಬಾಯಿ ಬಿಟ್ಟು ನಿಂತಿರುವ ಸುಮಂತ್ ಮುಂದೆ ಚಿಟಿಕೆ ಹೊಡೆದು, ಏನು ಶಾಕ್ ಆಯ್ತಾ ಎಂದ. ಸುಮಂತ್ ತಕ್ಷಣ ಎಚ್ಚರವಾಗಿ, ಬಾಸ್ ನೀವೇನಾದರೂ ಹೇಳಿದ್ರಾ ಎಂದ ತೊದಲುತ್ತಾ. ಆದಿ ಕಿರು ನಗುತ್ತಾ, ಯಾಕೆ ಸುಮಂತ್ ಇನ್ನೂ ನಂಬಿಕೆ ಬರಲಿಲ್ವಾ? ಅವಳು ನಿಜವಾಗ್ಲೂ ನನ್ನ ವೈಫ್ ಡಾಕ್ಟರ್ ಆದ್ಯ ಎಂದ. ಸುಮಂತ್, ಹೌದಾ ಬಾಸ್ ಎಂದು, ನಿಮ್ಮ ಪೇರ್ ತುಂಬ ಚೆನ್ನಾಗಿದೆ ಎಂದ. ಆದಿ thanks ಎಂದು, ಬಾ ಒಂದು ನಿಮಿಷ ಒಂದು ವಿಷಯದ ಬಗ್ಗೆ ಡಿಸ್ಕಸ್ ಮಾಡೋದಿದೆ ಎಂದು ಸೋಫಾದ ಕಡೆ ಕೈ ತೋರಿಸಿ ಕೂತ. ತನ್ನ ಮೀಟಿಂಗ್ ಶೆಡ್ಯೂಲ್ ಎಲ್ಲವನ್ನು ಚೇಂಜ್ ಮಾಡಿಸ್ದ. ಸುಮಂತ್, ಬಾಸ್ ಹೀಗೆ ದಿಢೀರಂತ ಎಂದು ಮಾತು ತುಂಡರಿಸ್ದ. ಆದಿ, ಇದೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂದರೆ ಆದ್ಯ ಮಾರ್ಷಲ್ ಆರ್ಟ್ ಚಾಂಪಿಯನ್ಗೆ ಸೆಲೆಕ್ಟ್ ಆಗಿದ್ದಾಳೆ. ಸೊ ನಾನು ಅಲ್ಲಿಗೆ ಹೋಗಲೇಬೇಕು. ಅದೇನೇ ಮೀಟಿಂಗ್ ಇದ್ದರೂ ಕ್ಯಾನ್ಸಲ್ ಮಾಡು ಎಂದ ಗಂಭೀರವಾಗಿ. ಸುಮಂತ್ ಮನದಲ್ಲೇ, ನಮ್ಮ ಸರ್ ಇಂಥ ಮಲ್ಟಿ ಟ್ಯಾಲೆಂಟೆಡ್ ಹುಡುಗಿನ ಮದುವೆ ಆಗಿದ್ದಾರಾ ಎಂದುಕೊಂಡ. ಆದಿ, ಇದನ್ನು ಆದ್ಯ ಮುಂದೆ ಹೇಳಬೇಡ ಎಂದ. ಆದ್ಯ ಫ್ರೆಶ್ ಆಗಿ ಬಂದ್ಲು. ಆದಿ ಕೂಡ ಹೋಗಿ ಫ್ರೆಶ್ ಆಗಿ ಬಂದು ಮೂವರು ತಿಂಡಿ ಮುಗಿಸಿ ಒಂದೇ ಕಾರ್ನಲ್ಲಿ ಹೋಗ್ತಾರೆ. ಸುಮಂತ್ ಕಣ್ಣು ಮಾತ್ರ ಆದಿ ಮೇಲೇನೆ ಇತ್ತು. ಆದ್ಯ ಸಿಂಪಲ್ ಡ್ರೆಸ್ನಲ್ಲೂ ತುಂಬ ಬ್ಯೂಟಿಫುಲ್ ಆಗಿ ಕಾಣೋಳು. ಇವರಿಬ್ಬರನ್ನು ನೋಡಿದ್ರೆ ಇವರಿಬ್ಬರ ಜೋಡಿ ಸೂಪರ್ ಅನ್ನೋರು ಹಾಗಿತ್ತು ಜೋಡಿ. ಆದ್ಯ ಡೀಸೆಂಟ್ ಆಗಿ ಕೂತಿದ್ರೆ ಆದಿ ಮಾತ್ರ ಮಾತಾಡ್ತಿದ್ದ. ಆದ್ಯ, ನೀನು ಯಾವಾಗ ಹೋಗೋದು ಎಂದ. ಆದ್ಯ, ನಾಳೆ ಹೋಗ್ತೀನಿ, ಅಲ್ಲೆಲ್ಲ ಪ್ರೊಸೀಜರ್ ಇದೆ ಅಲ್ವಾ ಎಂದು. ಆದಿ, ನೀವು ಬರಲ್ವಾ ಎಂದಳು. ಆದಿ, ಸಾರಿ ಆದ್ಯ, ನಾನು ಬರೋಕ್ಕಾಗಲ್ಲ, ತುಂಬ ಮೀಟಿಂಗ್ ಇದೆ. ಮೊದಲೇ ಈ ವಿಷಯ ಗೊತ್ತಿದ್ರೆ ಖಂಡಿತ ಚೇಂಜ್ ಮಾಡಿಸ್ತಿದ್ದೆ ಎಂದ ಬೇಸರದ ಮುಖ ಮಾಡಿ. ಆದ್ಯ it's okay ಎಂದು ಸುಮ್ಮನೆ ಕೂತ್ಲು. ಆದಿ ಮಾತ್ರ ಲ್ಯಾಪ್ಟಾಪ್ ಹಿಡಿದು ನೋಡ್ತಾ ಅಲ್ಲಿಯ ವಾತಾವರಣ, ಯಾರೆಲ್ಲ ಅಲ್ಲಿ ಇದ್ದಾರೆ ಎಂದು ಚೆಕ್ ಮಾಡಿಸ್ತಿದ್ದ ಅವಳ ಮುಂದಿನ ಕಾಳಜಿಗೆ. ಆದ್ಯ ಫೋನ್ ಹಿಡಿದು ಅವಳ ಮಾಸ್ಟರ್ಗೆ ಬರ್ತಿದ್ದೀನಿ ಎಂದು ಹೇಳಿದ್ಲು. ಆದಿ ಮಾತ್ರ ರೂಮ್ ಬುಕ್ಕಿಂಗ್ ಮತ್ತೆ ಅವಳ ಪ್ರೊಟೆಕ್ಷನ್, ಅವಳಿಗೆ ಬಾಡಿಗಾರ್ಡ್ಸ್ ಎಲ್ಲವನ್ನು ಕೂತಲ್ಲೇ ಅರೇಂಜ್ ಮಾಡಿದ್ದ. ಮೊದಲು ಬಿಲ್ಲ ಬಂಗಲೆಗೆ ಬಂದವರು ಇಬ್ಬರು ಜೊತೆಯಾಗಿ ಬಂದರು. ಈಗ ಮನೇಲಿ ತಿಂಡಿ ಮಾಡ್ತಿದ್ರು ಎಲ್ಲರೂ. ಆದಿ ಜೊತೆ ಆದ್ಯನ ನೋಡಿದ ಚೇತನ್ ಹುರಿದೋದ. ತಕ್ಷಣ ಎದ್ದು ನಿಂತು, ನಕ್ಷತ್ರ ಎಲ್ಲೋಗಿದ್ದೆ, ಯಾಕಷ್ಟು ಕಾಲ್ ಮಾಡಿದ್ರು ರಿಸೀವ್ ಮಾಡಿಲ್ಲ ಎಂದು ಆದಿ ಕಡೆ ಹುರಿ ನೋಟ ಬೀರ್ದ. ಆದಿ ಅವರ ಅಮ್ಮನ ಕಡೆ ನೋಡಿ, ಸಾರಿ ಅಮ್ಮ, ನೈಟ್ ಬರೋಕ್ಕಾಗಿಲ್ಲ, ಫ್ರೆಂಡ್ ಜೊತೆ ಊಟ ಎಂದು ನಕ್ಕವನ ಮುಖ ನೋಡಿದ ದಂಪತಿಗಳು ನಗುತ್ತಾ, ತಿಂಡಿನೂ ಮಾಡ್ಕೊಂಡು ಬಂದಿದ್ದೀರೋ ಇಲ್ವೋ ಎಂದರು ರಮೇಶ್.
ಯಾವುದಕ್ಕೂ ಉತ್ತರಿಸದೆ ಅತ್ತ ರೂಮ್ ಕಡೆ ಹೋಗಲು ಮೆಟ್ಟಿಲತ್ತುತ್ತಿದ್ದ ಹುಡುಗಿನ ತಡೆದ ವೈಭವ್, ನಕ್ಷತ್ರ ಎಲ್ಲೋಗಿದೆ ಎಂದ. ನಕ್ಷತ್ರ ಹೊರಗೋಗಿದೆ ವೈಭವ್, ಆ್ಯಂಡ್ ನನಗೆ ನನ್ನದೇ ಆದ ರೆಸ್ಪಾನ್ಸಿಬಲ್ ಇದೆ, ಅದನ್ನು ಮರಿಬೇಡ ಎಂದಳು. ವೈಭವ್, ನಿಲ್ಲು ನಕ್ಷತ್ರ ಎಂದ. ಆದ್ಯ, ಪ್ಲೀಸ್ ವೈಭವ್, ಹೀಗೆ ಪದೇ ಪದೇ ಇರಿಟೇಟ್ ಮಾಡಬೇಡ. I don't have patience. ನಾನು ಡ್ಯಾಡ್ ನೋಡೋಕ್ಕೆ ಹೋಗ್ತಿದ್ದೀನಿ, ಸೊ ನಾನು ಲಗೇಜ್ ಪ್ಯಾಕ್ ಮಾಡಬೇಕು ಎಂದಳು. ವೈಭವ್ ನಿಧಾನಕ್ಕೆ, ಅಂಕಲ್ಗೆ ಏನಾದರೂ ಹೆಲ್ತ್ ಇಶ್ಯೂಸ್ ಆಗಿದೆಯಾ ಎಂದ. ನಕ್ಷತ್ರ, ಇಲ್ಲ, ಯಾಕೋ ಮೀಟ್ ಮಾಡು ಅಂದಿದ್ದಾರೆ ಎಂದಳು. Vaibhav, if you don't mind ನಾನು ಬರಲ್ಲ ನಿನ್ನ ಜೊತೆ ಎಂದ. ಆದ್ಯ ನೋ thanks ಎಂದು ಮೇಲೋಗ್ತಾಳೆ. ಆದಿ ವೈಭವ್ ಮುಖ ನೋಡ್ದ. ಅವನು ನಿಜಕ್ಕೂ ಬೇಸರದಲ್ಲೇ ಇದ್ದ. ಆದಿ ಹೇಳ್ದಾಗೆ ಅವನು ಒಂಟಿಯಾಗಿದ್ದ. ಆದಿ ನಿಟ್ಟುಸಿರು ಬಿಟ್ಟು, ಅಪ್ಪ ಅಮ್ಮ ನೀವು ತಿಂಡಿ ಮಾಡಿ, ನಾನು ಆಫೀಸ್ ಕಡೆ ಹೋಗ್ತೀನಿ ಎಂದು ಸುಮನ್ ಜೊತೆ ಹೊರ ನಡೆದ. ಅತ್ತ ಆದ್ಯ ಎಲ್ಲ ಪ್ಯಾಕ್ ಮಾಡಿ ಪಾಸ್ಪೋರ್ಟ್ ವೀಸಾ ಎಲ್ಲ ತಗೊಂಡು ಆದಿಗೆ ಕಾಲ್ ಮಾಡಿದ್ಲು. ಆದಿ, ಹೇಳು ಆದ್ಯ ಎಂದ. ಆದ್ಯ, ಆದಿ ನೀನು ನನ್ನ ಡ್ರಾಪ್ ಮಾಡೋಕ್ಕೆ ಬರ್ತೀಯಾ ಎಂದಳು. ಆದಿ, I will try, ನನಗನ್ಸೋ ಪ್ರಕಾರ ವೈಭವ್ ಖಂಡಿತ ಬರ್ತಾನೆ ನಿನ್ನ ಜೊತೆ ಎಂದ. ಆದ್ಯ ನಿಟ್ಟುಸಿರು ಬಿಟ್ಟು, ಶಾಕು ಮನಸ್ಸಿಗೆ ಹಿಂಸೆ ಆಗ್ತಿದೆ ಆದಿ ಎಂದಳು. ಅತ್ತ ಆದಿಗೂ ಕೂಡ ತನ್ನ ಪ್ರೀತಿನ ಒಂದು ರೀತಿ ಒಪ್ಪಿಸಿದ್ದ. ಆದ್ಯಗೂ ಮೊದಲೇ ಅವಳ ಮೇಲೆ ಒಂದು ಭಾವ ಹುಟ್ಟಿದ್ದು ನಿಜ. ಆದರೆ ಆದ್ಯ ವೈಭವ್ನ ಇಷ್ಟಪಡ್ತಿದ್ದಾಳೆ ಎಂದು ಸುಮ್ಮನಾಗಿದ್ದ. ಈಗ ಇಬ್ಬರಿಗೂ ತಾವೆಷ್ಟು ಪ್ರೀತಿ ಮಾಡ್ತಿದ್ದೀವಿ ಎಂದು ತಿಳಿದಾಗಿಂದನೂ ಇಬ್ಬರಿಗೂ ಒಬ್ಬರನ್ನೊಬ್ಬರು ಬಿಟ್ಟಿರೋಕೆ ಕಷ್ಟ ಆಗ್ತಿತ್ತು. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.